ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶಿರಾ ತಾಲೂಕು ಕುಂಚ ಮಹಿಳಾ ಪರಿವಾರದ ವತಿಯಿಂದ ಇಂದು ಶಿರಾ ತಾಲೂಕು ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘದಲ್ಲಿ ಬ್ಯಾಂಕಿನ ಕಾರ್ಯಕಾರಿ ಮಂಡಳಿಯವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮೊದಲು ಸಹಕಾರ ಸಂಘದ ಸಂಸ್ಥಾಪಕರಾದ ಸಿದ್ದರಾಮನಗೌಡ ಪಾಟೀಲ್ರವರಿಗೆ ನಮಸ್ಕರಿಸಿದೆವು. ನಂತರ ಕಾರ್ಯಕ್ರಮವನ್ನು ಆರಂಭಿಸಿದೆವು. ಜಿ ಆರ್ ರಂಗನಾಥ್ರವರು ಅಧ್ಯಕ್ಷರು, ಹನುಮಂತರಾಯಪ್ಪನವರು ಉಪಾಧ್ಯಕ್ಷರು, ನಿರ್ದೇಶಕರುಗಳಾದ ಬಿ ಜುಂಜಯ್ಯನವರು, ಕೆ ಎಲ್ ಮುಕುಂದಪ್ಪನವರು, ಎಂ ನಾಗರಾಜ್ರವರು, ಆರ್ ಕೆ ರಂಗನಾಥ್ರವರು, ಜಿ ಎಂ ಶಿವಣ್ಣನವರು, ಬಾಂಬೆ ರಾಜಣ್ಣನವರು, ಶ್ರೀಮತಿ ಲಕ್ಷ್ಮಮ್ಮನವರು, ಜಿ ಕೆ ಶಾರದಮ್ಮನವರು, ಶ್ರೀಮತಿ ಶೀಲಾ ದಿಬ್ಬಣ್ಣನವರು, ಕಾರ್ಯನಿರ್ವಹಣಾಧಿಕಾರಿಗಳು ರವೀಶ್ ಜಿ ಸಹಾಯಕರು, ಶ್ರೀಮತಿ ಚೈತ್ರಾ ಎನ್ ನಗದು ಗುಮಾಸ್ತರು, ಸತೀಶ್ ಕುಮಾರ್ ಸಿ ಸಹಾಯಕರು, ಇವರೆಲ್ಲರೂ ಭಾಗವಹಿಸಿದ್ದರು. ಈ ಸಮಾರಂಭದಲ್ಲಿ ರಾಜ್ಯಾಧ್ಯಕ್ಷರಾದ ಎಸ್ ಎಸ್ ಜಾನಕಿಗೌಡರು ನಾಲ್ಕು ಮಾತುಗಳನ್ನಾಡಿದರು.
ಬ್ಯಾಂಕು ಶುರುವಾಯ್ತಲ್ಲ, ನಮ್ ಕಡೆ ನಾವು ಶಿರಾ ತಾಲೂಕು ಕುಂಚ ಮಹಿಳಾ ಪರಿವಾರ ಆರು ವರ್ಷ ಆಯ್ತು ರಿಜಿಸ್ಟ್ರೇಷನ್ ಸಂಘ. ಹಾಗಾಗಿ ಮಹಿಳಾ ಪರಿವಾರದಿಂದ ನಮ್ ಜನಾಂಗದಲ್ಲಿ ಯಾರೇ ಒಳ್ಳೆ ಕೆಲಸ ಮಾಡಲಿ, ಅವ್ರಿಗೊಂದು ನಮ್ಮೊಂದು ಇದನ್ನ ಸಮಾನ ಆನರಿಂಗ್ ಸೆರೆಮನಿ ಮಾಡೋಣ ಅನ್ನೋದು ನನ್ನ ಇಂಟೆನ್ಷನ್. ಹಾಗಾಗಿ ನಮ್ಮ ಮಹಿಳಾ ಪರಿವಾರದಿಂದ ಲಾಸ್ಟ್ ಟೈಮು ಸಮ್ಮೇಳನ ಕಾರ್ಯಕ್ರಮ ಮಾಡಿದ್ದೆ, ರಾಜ್ಯಾಧ್ಯಕ್ಷರನ್ನೆಲ್ಲ ಸೇರಿಸಿ ಕುಂಚಿಟಿಗರ ಸಂಘದಲ್ಲಿ. ಹಾಗಾಗಿ ನೀವು ಕೂಡ ಇವಾಗ ಇದೊಂದು ಇಂಥ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕಾಲೇಜಿಯವ್ರ ಮಧ್ಯೆ ಇದೊಂದು ಸಾಧನೆನೇ ಸರಿ ಬ್ಯಾಂಕ್ ಮಾಡಿರೋದು ಇದೆಲ್ಲ. ಯಾಕಂದ್ರೆ ನಮ್ದೊಂದು ಪ್ರಬಲವಾದಂತ ಸಮೂಹ ಕುಂಚಿಟಿಗ ಜನಾಂಗ, ಯಾರೇನು ಎಲ್ಲ ಸ್ಟ್ರಾಂಗ್ ಆಗಿರೋರೇ ಇದ್ದಾರೆ. ಇದು ಎಷ್ಟೋ ವರ್ಷಗಳಿಂದನೇ ಆಗ್ಬೇಕಾಗಿತ್ತು. ಬೇರೆ ಜಾತಿಯವರು ಅವರೆಲ್ಲ ಮಾಡೋದಕ್ಕೂ ಮುಂಚೆನೆ ಇದೊಂದು ಇತಿಹಾಸನೇ ಆಗ್ಬೇಕಾಗಿತ್ತು. ಆದ್ರೂ ಏನೋ ಈ ಒಂದು ಪೀರಿಯಡ್ ಅಲ್ಲಿ, ರಂಗನಾಥ್ ಅಂಕಲ್ ಪೀರಿಯಡ್ ಅಲ್ಲಿ, ಅವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಬ್ಯಾಂಕ್ ಇವತ್ತಾದ್ರೂ ಆಗಿದೆಯಲ್ಲ ಅನ್ನೋ.
ಅಖಿಲ ಕುಂಚಿಟಿಗ ಮಹಾಮಂಡಳಿಯಲ್ಲಿ ರಾಜ್ಯಾಧ್ಯಕ್ಷರಾಗಿ ಮತ್ತು ಕುಂಚ ಮಹಿಳಾ ಪರಿವಾರದಲ್ಲಿ ಅಧ್ಯಕ್ಷರಾದ ಎಸ್ ಎಸ್ ಜಾನಕಿ ಗೌಡ್ರು ಅವರಿಗೆ ಅಭಿನಂದನೆಗಳು. ಕುಂಚ ಮಹಿಳಾ ಪರಿವಾರದ ಅಧ್ಯಕ್ಷರಾದ ಎಸ್ ಎಸ್ ಜಾನಕಿ ಗೌಡ್ರು, ಉಪಾಧ್ಯಕ್ಷರು ನಾಗರತ್ನ, ಕಾರ್ಯದರ್ಶಿ ಪುಷ್ಪಲತಾ, ಖಜಾಂಚಿ ಅಮ್ಮಜಮ್ಮನವರು, ನಿರ್ದೇಶಕರುಗಳಾದ ರಮಾ, ಪದ್ಮಾವತಿ, ಸವಿತಾ, ರಾಧಾ, ಲಕ್ಷ್ಮಮ್ಮ ಇವರೆಲ್ಲರೂ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಕುಂಚ ಮಹಿಳಾ ಪರಿವಾರದ ವತಿಯಿಂದ ಕಿರುಕಾಣಿಕೆಯನ್ನು ಕೊಟ್ಟೆವು. ಮತ್ತು ಶಿರಾ ತಾಲೂಕು ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘದವರು ಕುಂಚ ಮಹಿಳಾ ಪರಿವಾರದವರನ್ನು ಹೃದಯಪೂರ್ವಕವಾಗಿ ಗೌರವಿಸಿದರು. ಈ ಸಮಾರಂಭದಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೈ ಕುಂಚಿಟಿಗ, ಜೈ ಜೈ ಕುಂಚಿಟಿಗ.